ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವಯ್ಯ ನಿಮ್ಮ ಮನೆಯ ಮಗ ಎಂದೆನಿಸಯ್ಯ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಬುದ್ಧ, ಬಸವಣ್ಣ, ಅಂಬೇಡ್ಕರರನ್ನ ಮನೋಮಂದಿರದಲ್ಲಿ ಸ್ಮರಣೆಯನ್ನು ಮಾಡಿಕೊಂಡು ಮಹಾನ್ ತತ್ವಜ್ಞಾನಿಯಾಗಿರ್ತಕ್ಕಂಥ ತಥಾಗತ ಬುದ್ಧ ಧರ್ಮವನ್ನ ತನ್ನ ಜೀವನದಲ್ಲಿ ಅಳವಡಿಸಿಕೊಂಡಿರ್ತಕ್ಕಂಥ, ಇವತ್ತಿನ ಕಾರ್ಯಕ್ರಮಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಮನೋಮಂದಿರದಲ್ಲಿ ಸ್ಮರಣೆಯನ್ನ ಮಾಡಿಕೊಂಡು, ವೇದಿಕೆ ಮೇಲೆ ಗುತ್ತೇದಾರವರನ್ನೇ ಮೊದಲು ಮಾಡಿಕೊಂಡು, MY ಪಾಟೀಲ್ರನ್ನೇ ಮೊದಲು ಮಾಡಿಕೊಂಡು ನಿರ್ಗಮಿಸಿದ್ದಾರೆ. ಬಹಳ ನನಗೂ ಮುಂದೊಂದು ಕಾರ್ಯಕ್ರಮಕ್ಕೆ ಹೋಗೋದಿರೋದ್ರಿಂದ ಎಲ್ಲರ ಹೆಸರನ್ನ ನಾನು ತಗೊಳ್ಳಲ್ಲ. ಮುಂದೆ ಮುತ್ತೈದರ ಆರತಿ ಮಾಡ್ಯಾರ, ನಾನು ಅವ್ರ ಹಂಗ ಅಂದ್ಬಿಡ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಹೇಳಿ, ಸೇರಿರುವಂತಹ ಮಹಾ ಜನತೆ, ತಾಯಂದಿರೇ, ಶರಣರೇ, ಮುದ್ದು ಮಕ್ಕಳೇ, ನಮ್ಮ ಅಂಬೇಡ್ಕರ್ ಪಾತ್ರವನ್ನು ಮಾಡಿದಂತ ಆ ಉದಯ್ ಅವರೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಎಲ್ಲ ಜನತೆಗೆ ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಬಹುಶಃ ಇವತ್ತು ನನ್ನ ಕಾರ್ಯಕ್ರಮದ ನನ್ನ ಹೆಸರು ಇರ್ಲಿಲ್ಲ, ಆದ್ರೂ ಕೂಡ ನನಗೆ ಏನ್ ಮಾಡಿದ್ರು ಅಂತ ಕೇಳಿದ್ರೆ, ನಮ್ಮ ರವಿ ಅವರು ಬರ್ಬೇಕು ಅಂತ ಹೇಳಿ ಬಹಳ ಒತ್ತಡ ಮಾಡಿದ್ರು ನನಗೆ ಈ ಕಾರ್ಯಕ್ರಮಕ್ಕೆ. ನನಗೂ ಅನಿಸ್ತು, ಯಾರೋ ಸ್ವಾಮಿ ಕೈ ಕೊಟ್ಟಾರ, ಬಹುಶಃ ಆ ಜಾಗದ ಮೇಲೆ ಹಾಕ್ಯಾರ ಇಲ್ಲಿ ತಗೊಂಬಂದು ಅಂತ ಹೇಳಿ. ನನಗೂ ಖಾಲಿ ಇರ್ಲಿಲ್ಲ, ಆದ್ರೂ ಕೂಡ ನನಗೆ ಅವ್ರಿಗೆ ಸಂಬಂಧ ಇದೆ ಅಲ್ಲ, ಅದಕ್ಕೆ ಆ ಪ್ರೀತಿಗಾಗಿ ಬರ್ಬೇಕಾಯ್ತು. ನಿಮ್ಮೂರಿಗೆ ನಾವು ಬರ್ಬೇಕಾದ್ರೆ ನಮ್ಮ ನಿಮ್ಮ ಮನಸ್ಸು ಒಂದಿರಬೇಕು. ಹಂಗ ಆ ಪ್ರೀತಿಯ ಕರೆಯೋಲೆ ನನ್ಗೆ ಇಲ್ಲಿ ಕರ್ಕೊಂಡು ಬಂತು. ಬಹಳ ಸಂತೋಷ ಅನಿಸ್ತದೆ. ಈ ದೇಶದ ಇತಿಹಾಸವನ್ನು ಓದಿದ್ರೆ ಮೂರು ಮಂದಿ ನಾವು ಯಾರು ನೆನ್ಪಿಟ್ಕೋಬಾರ್ದು, ನೆನ್ಪಿಟ್ಕೋಬೇಕು. ಮೂರು ಮಂದಿ ಫೋಟೋ ಎಲ್ಲಾರ ಮನ್ಯಾಗ ಇರ್ಬೇಕು. ಯಾರ್ಯಾರು ಇಲ್ಲೇನಿಟ್ಟಾರಲ್ಲ, ಬುದ್ಧ, ಬಸವಣ್ಣ ಮತ್ತು ಅಂಬೇಡ್ಕರ್ ಫೋಟೋ ಮೂವರು ಅವ್ರ ಫೋಟೋ ಇರ್ಬೇಕು ಎಲ್ಲರ ಮನೆಯವರು. ಯಾಕಂತ ಕೇಳಿದ್ರೆ, ಇಲ್ಲೆಲ್ಲ ಇಷ್ಟು ಮಂದಿ ತಾಯಂದಿರು ಕುಂತೀರಿ, ನೀವೆಲ್ಲಾರು ಕುಂತೀರಿ, ಇವತ್ ನಾವು ಇಲ್ಲೆಲ್ಲ ಮಾತಾಡಕತ್ತೀವಿ. ಇದಕ್ ಬಹುಶಃ ಈ ಕೊರಳಿಗೆ ದನಿಯನ್ನು ಕೊಟ್ಟವರು, ದನಿಯಾದವರು ಯಾರು ಅಂತ ಕೇಳಿದ್ರೆ ಈ ಮೂವರು. ಅದಕ್ಕಾಗಿ ನಾವು ಇವರನ್ನ ಮೂವರನ್ನ ಸ್ಮರಣೆಯನ್ನು ಮಾಡ್ತೀವಿ. ಬಹುಶಃ ಬುದ್ಧ ಈ ದೇಶದಲ್ಲಿ 6ನೇ ಶತಮಾನದಲ್ಲಿ ಹುಟ್ಟಿ ಏನ್ ಮಾಡಿದ್ರು ಅಂತ ಕೇಳಿದ್ರೆ, ಒಂದು ಗ್ರೌಂಡಿಗೆ ಅಡ್ಗಲ್ ಸಮಾರಂಭವನ್ನು ಮಾಡಿದ್ರು. ಅಷ್ಟೇ ಅಡಿಗಲ್ ಸಮಾರಂಭವನ್ನು ಮಾಡಿ ಹೋಗ್ಬಿಟ್ರು. ಆ ಅಡಿಗಲ್ ಸಮಾರಂಭವನ್ನ ಮಾಡಿ ಹೋದಂತ ಬುದ್ಧನ ಆ ಗ್ರೌಂಡ್ ಅನ್ನು ಯಾರು ನಿರ್ಮಾಣ ಮಾಡಿದ್ರು ಅಂತ ಕೇಳಿದ್ರೆ, 12ನೇ ಶತಮಾನದಲ್ಲಿ ಬಸವಣ್ಣ ಗ್ರೌಂಡ್ ನಿರ್ಮಾಣ ಮಾಡಿದ್ರು.
ಗ್ರೌಂಡ್ ಅನ್ನು ಬಸವಣ್ಣ ನಿರ್ಮಾಣ ಮಾಡಿ ಕೊಟ್ಟೋದ್ರು. ಆ ಗ್ರೌಂಡಿನಲ್ಲಿ 6 ಬಾರಿಸಿದವರು, 4 ಬಾರಿಸಿದವರು ಯಾರು ಅಂತ ಕೇಳಿದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನಾವು ನೆನಪಿಟ್ಕೋಬೇಕು. ಬಹುಶಃ ನಮ್ಮನ್ನ ಹೊರಗೆ ತಂದು ನಮ್ಮನ್ನು ಬೆಳಕನ್ನ ಕೊಟ್ಟಂತವ್ರು ಯಾರು ಅಂತ ಕೇಳಿದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನುವಂಥದ್ದನ್ನ ನಾವು ಯಾವಾಗಲೂ ನೆನ್ಪಿಟ್ಕೋಬೇಕು. ಬಹುಶಃ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ದೇಶದ ವ್ಯವಸ್ಥೆ ಹೆಂಗಿದೆ ಅಂತ ಕೇಳಿದ್ರೆ, ಅವ್ರಿಗೆ ಭಾರತ ರತ್ನ ಅಂತ ಹೇಳಿ ಪತ್ರಿಕೆಯೊಳಗೆ ಹಾಕಿದ್ದೀರಿ ತಾವೆಲ್ಲ. ಆ ಭಾರತ ರತ್ನ ಕೊಡ್ಬೇಕಾದ್ರೆ ಅವ್ರು ಇದ್ದಾಗ ಕೊಡ್ಲಿಲ್ಲ, ಅವ್ರಿಗೆ ಭಾರತ ರತ್ನವನ್ನು ಕೊಡ್ಲಿಲ್ಲ ಇದ್ದಾಗ. ಅವ್ರಿಗೆ ಯಾವಾಗ ಕೊಟ್ರು ಅಂತ ಕೇಳಿದ್ರೆ ಅವ್ರು ಹೋದ ಬಳಿಕ ಕೊಟ್ರು ಬಾಬಾ ಸಾಹೇಬ್ರಿಗೆ. ಯಾರೋ ಒಬ್ರು ಪತ್ರಕರ್ತರು ಹೇಳಿದ್ರು ಅವ್ರಿಗೆ, ಸತ್ ಮೇಲೆ ಅವರು ಅವ್ರಿಗೆ ಭಾರತ ರತ್ನವನ್ನು ಕೊಟ್ಟಾಗ ಯಾರೋ ಒಬ್ರಂದ್ರು, ಅಲ್ರಿ ಅಂಬೇಡ್ಕರ್ ಅವ್ರು ಹೋದ ಬಳಿಕ, ಬಾಬಾ ಸಾಹೇಬ್ರು ಹೋದ ಬಳಿಕ ನೀವು ಭಾರತ ರತ್ನವನ್ನು ಕೊಟ್ಟಿದ್ದೀರಿ, ಆದ್ರ ಬಾಬಾ ಸಾಹೇಬ್ರು ಮೊದಲೇ ಇದ್ದಾಗ ಭಾರತ ರತ್ನ ಇದ್ರವ್ರು ಅಂತ ಹೇಳಿದ್ರು. ಹೆಂಗ್ರಿ ಅಂತ ಕೇಳಿದ್ರು, ಬಿ ಅಂದ್ರೆ ಭಾರತ, ಆರ್ ಅಂದ್ರೆ ರತ್ನ, ಭಾರತ ರತ್ನ ಅಂಬೇಡ್ಕರ್ ಮೊದಲೇ ಇದ್ರ ಅವರು, ನೀವ್ಯಾಕೆ ಸತ್ ಬಳಿಕ ಕೊಟ್ಟ ಪ್ರಶಸ್ತಿ ದೊಡ್ಡದು ಮಾಡ್ತೀರಿ ಹೇಳ್ತಾರೆ. ನೋಡ್ರಿ, ಬಾಬಾ ಸಾಹೇಬ್ ಅಂಬೇಡ್ಕರ್, ಬಾಬಾ ಸಾಹೇಬ್ರು ಸಂವಿಧಾನವನ್ನು ಬರಿಬೇಕಾದ್ರೆ ಸುಮ್ಮನೆ ಬರ್ದಿಲ್ಲ ಅವ್ರು. ಎಷ್ಟು ಭಾರತದ ಸಂವಿಧಾನ ಅಂತ ಕೇಳಿದ್ರೆ ಪ್ರಪಂಚದ ಎಲ್ಲ ದೇಶಗಳಲ್ಲಿ ಅಲಿಖಿತ ಲಿಖಿತ ಸಂವಿಧಾನಗಳಲ್ಲಿ ಅತ್ಯಂತ ದೊಡ್ಡ ಸಂವಿಧಾನಗಳಲ್ಲಿ ನಮ್ಮ ಭಾರತದ ಸಂವಿಧಾನ ಒಂದು. ಅದನ್ನು ಬರಿಬೇಕಾದ್ರೆ ಸುಮ್ಮನೆ ಬರೆದಿಲ್ಲ. ಇಲ್ಲಿ ಅವರು ಒಂದು ಫೈಲ್ ಅನ್ನು ಸುಧಾ ಮುಟ್ಟಿಸ್ಕೊಡ್ತಿದ್ದಿಲ್ಲ, ಅವರನ್ನ ಶಾಲೆಯೊಳಗೆ ಕೂಡಿ ಕುಂದ್ರಲಿಕ್ಕೆ ಸುಧಾ ಕೊಡ್ತಿದ್ದಿಲ್ಲ. ಅಷ್ಟು ನೊಂದು ಹೋದಂತ ಅಂಬೇಡ್ಕರ್ ಅವರು ಏನ್ ಮಾಡಿದ್ರು ಅಂತ ಕೇಳಿದ್ರೆ, ಈ ದೇಶದ ಯಾರು ಓದಿಲ್ಲ, ಆಕ್ಸ್ಫರ್ಡ್, ಕ್ಯಾಂಬ್ರಿಡ್ಜ್ ವಿಶ್ವವಿದ್ಯಾಲಯದ ಎಲ್ಲ ಲೈಬ್ರರಿಯ ಪುಸ್ತಕಗಳನ್ನು ಓದಿದಂತ ಪುಣ್ಯಾತ್ಮ ಯಾರಾದರೂ ಇದ್ರೆ ಅವ್ರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅನ್ನುವಂಥದ್ದನ್ನ ನಾವು ನೆನ್ಪಿಟ್ಕೋಬೇಕು. ಬಹುಶಃ ಅದನ್ನೆಲ್ಲ ಓದಿ ಬಂದು ಏನ್ ಮಾಡಿದ್ರು ಅಂತ ಕೇಳಿದ್ರೆ, ಈ ಭಾರತ ದೇಶದ ಹಣೆ ಬರವನ್ನು ಬರೀತಾರಲ್ಲ, ಸಂವಿಧಾನವನ್ನ, ಬುಕ್ಸ್ ರೂಲ್ಸ್ the world ಅನ್ನುವಂತ ಮಾತನ್ನು ಹೇಳ್ತಾರೆ. ಪುಸ್ತಕ ಜಗತ್ತನ್ನ ಆಳ್ತದಂತೆ. ಹಂಗ ಒಬ್ಬ ಅಂಬೇಡ್ಕರ್ ಸಂವಿಧಾನ 160 ಕೋಟಿ ಭಾರತೀಯರನ್ನ ಆಳ್ತದೆ ಅಂತ ಕೇಳಿದ್ರೆ ಅದ್ರೊಳಗೆ ಎಷ್ಟೊಂದು ಶಕ್ತಿ ಇರ್ಬೇಕು, ಅಷ್ಟೊಂದು ಶಕ್ತಿ ಇರ್ಬೇಕು. ಬಹುಶಃ ಅಂತ ಸಂವಿಧಾನವನ್ನ ಬರೆದು ಈ ದೇಶದ ಹಣೆಬರಹವನ್ನ ಬರೆದು ಕೊಟ್ಟಂತವ್ರು ಯಾರಾದ್ರೂ ಇದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅನ್ನುವಂತ ಮಾತನ್ನ ನಾವು ತಿಳ್ಕೊಬೇಕು. ಒಮ್ಮೆ ಕೆಲವೊಬ್ರು ಮೊಹಮ್ಮದ್ ಅಲಿ ಜಿನ್ನಾ ಅವ್ರ ಮನೆಗೆ ಹೋದ್ರಂತ ಒಬ್ರು ಪತ್ರಕರ್ತರು ರಾತ್ರಿ 12 ಗಂಟೆ.
ಮೊಹಮ್ಮದ್ ಅಲಿ ಜಿನ್ನಾ ಅವ್ರ ಮನೆಗೆ ಹೋದಾಗ ಜಿನ್ನಾ ಅವ್ರು ಮಲ್ಕೊಂಡಿದ್ರು. ಮತ್ತೊಬ್ರ ಮನೆಗೆ ಹೋದ್ರು, ಅವ್ರ ಮನೆಗೂ ಹೋದಾಗ ರಾತ್ರಿ 12 ಗಂಟೆಗೆ ಹೋದಾಗ ಮಕ್ಕೊಂಡಿದ್ರು. ಅದೇ ವ್ಯಕ್ತಿ ಯಾರ ಮನೆಗೆ ಹೋದ್ರು ಅಂತ ಕೇಳಿದ್ರೆ ರಾತ್ರಿ 12:30 1 ಗಂಟೆಗೆ ಹೋದಾಗ ಬಾಬಾ ಸಾಹೇಬ್ರ ಮನೆಗೆ ಹೋದ್ರು. ಬಾಬಾ ಸಾಹೇಬ್ರು ಇನ್ನು ಎದ್ದು ಕುತ್ಕೊಂಡಿದ್ರು. ಅಲ್ರಿ, ಜಿನ್ನಾ ಅವ್ರು ಮಕ್ಕೊಂಡಾರ, ಗಾಂಧಿ ಅವ್ರು ಮಕ್ಕೊಂಡಾರ, ಬಾಬಾ ಸಾಹೇಬ್ರ ನೀವ್ ಇನ್ನೂ ಎಚ್ಚರ ಅದಿರಲ್ಲ ಅಂತ ಕೇಳಿದಾಗ ಬಾಬಾ ಸಾಹೇಬ್ ಹೇಳ್ತಾರ, ನನ್ನ ಜನ ಮಕ್ಕೊಂಡಾರಲ್ಲ, ಅವ್ರನ್ನ ಎಲ್ಲಿವರೆಗೆ ಎಬ್ಸಂಗಿಲ್ಲ, ಅಲ್ಲಿವರೆಗೆ ನಾನು ನಿದ್ದೆ ಮಾಡಂಗಿಲ್ಲ ಅಂತ ಹೇಳಿದ್ರಂತ ಡಾಕ್ಟರ್ ಬಾಬಾ ಸಾಹೇಬರು. ಈ ದೇಶದ ವ್ಯವಸ್ಥೆ ಅದಕ್ಕೆ ಬಸವಣ್ಣ ಹೇಳಿದ್ರು, ಹೆಣ್ಮಕ್ಳಿಗೆ ಸ್ವತಂತ್ರ ಕೊಟ್ರು, ಎಲ್ಲರಿಗೂ ಸ್ವತಂತ್ರವನ್ನು ಕೊಟ್ಟವರು ಯಾರು ಅಂತ ಕೇಳಿದ್ರೆ ಬಸವಣ್ಣ. ಬಸವಣ್ಣ ಬಹುಶಃ ಆ ಮಾರ್ಗವನ್ನ ಹೆದ್ದಾರಿ ಮಾಡಿದವರು ಯಾರು ಅಂತ ಕೇಳಿದ್ರೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅನ್ನುವಂಥದ್ದನ್ನ ನಾವು ಬಹಳ ನೆನ್ಪಿಟ್ಕೋಬೇಕು. ಬಹುಶಃ ಇಂಥ ಒಂದು ಅವರ 134ನೇ ಜಯಂತಿ ಸಂದರ್ಭದಲ್ಲಿ ನನಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿಕ್ಕೆ ನಮ್ಮ ಕಾರ್ಯಕರ್ತರು ಆಹ್ವಾನವನ್ನು ಮಾಡಿ, ಬಹುಶಃ ಇವತ್ತು ಜ್ಞಾನ ಪ್ರಕಾಶ ಸ್ವಾಮಿಗಳು ಬಂದಿಲ್ಲ, ಮೈಸೂರಿನ ಉರ್ಲಿಂಗ ಪೆದ್ದಿ ಶ್ರೀಗಳು ಬಂದಿಲ್ಲ, ಅದರ ಜೊತೆಕವಾಗಿ ನನಗೂ ಬರಬೇಕು ಅಂತ ಹೇಳಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿಕ್ಕೆ ಅನುವು ಮಾಡಿಕೊಟ್ಟಂತ ಎಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಗುರು ಬಸವೇಶ್ವರ.